ಫೆಬ್ರವರಿ ತಿಂಗಳ ಕರೆಂಟ್ ಅಫೇರ್ಸ್ ಭಾಗ 4. ಶಿಕ್ಷಣ ಸಚಿವಾಲಯವು ಯುವ ಸಂಗಮ ಪೋರ್ಟಲ್ ಅನ್ನ ಪ್ರಾರಂಭಿಸಿತು ಅಂತ ಕೇಳಿದ್ದಾರೆ. ಅಂದ್ರೆ ಕೇಳಬಹುದು ಇದು ಸಂಬಂಧಪಟ್ಟಂಗೆ ಯಾವ ಮಿನಿಸ್ಟ್ರಿ ಸ್ಟಾರ್ಟ್ ಮಾಡಿದ್ದಾರೆ ಅಂತ. ಯುವ ಸಂಗಮ ಪೋರ್ಟಲ್ ಇದನ್ನ ಸ್ಟಾರ್ಟ್ ಮಾಡಿರೋದು ಶಿಕ್ಷಣ ಸಚಿವಾಲಯ. ಏನು ಯುವ ಸಂಗಮ ಪೋರ್ಟಲ್ ಅಂತಂದ್ರೆ, ಸೊ ಈಶಾನ್ಯ ರಾಜ್ಯಗಳಿದೆಯಲ್ಲ, ಸೊ ಅಲ್ಲಿನ ಸ್ಟೂಡೆಂಟ್ಸು, ಆಮೇಲೆ ನಮ್ಮ ದಕ್ಷಿಣ ಭಾಗದಲ್ಲಿ ಉತ್ತರ ಭಾಗದಲ್ಲಿರೋಂಥ ಸ್ಟೂಡೆಂಟ್ಸು, ಸೊ ಎಲ್ಲ ಟ್ರಾವೆಲ್ ಮಾಡ್ತಿರ್ತಾರಲ್ಲ, ಆ ಕಲ್ಚರ್ ಎಕ್ಸ್ಚೇಂಜ್ಗೆ ಅಂದ್ರೆ ಸಾಂಸ್ಕೃತಿಕ ವಿನಿಮಯಕ್ಕೆ ಸಂಬಂಧಪಟ್ಟಂಗೆ ಒಂದು ಅದಕ್ಕೆ ರಿಲೇಟೆಡ್ ಪೋರ್ಟಲ್ ಇದು ಯುವ ಸಂಗಮ ಪೋರ್ಟಲ್ ಅಂತ ಅಂದ್ಬಿಟ್ಟು. ತುಂಬಾ ಜನ ಸ್ಟಡೀಸ್ಗೆ ಅಂತ ನಮ್ಮ ಬೆಂಗಳೂರಿಗೆ ಬರ್ತಾರೆ, ನಮ್ಮ ಬೆಂಗಳೂರವರು ಬೇರೆ ಉತ್ತರ ಕರ್ನಾಟಕ ಅಂದ್ರೆ ಉತ್ತರ ಭಾರತಕ್ಕೆ ಹೋಗ್ತಾರೆ, ಈಶಾನ್ಯ ರಾಜ್ಯಗಳು ಅವರು ತುಂಬಾ ಜನ ಬರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಸ್ಪೆಷಲಿ ಈಶಾನ್ಯ ರಾಜ್ಯಗಳಿಗೆ ಇದಕ್ಕೆಲ್ಲ ಸಂಬಂಧಪಟ್ಟಂಗೆ ಯುವ ಸಂಗಮ ಪೋರ್ಟಲ್ ಅನ್ನ ಶಿಕ್ಷಣ ಸಚಿವಾಲಯ ಲಾಂಚ್ ಮಾಡಿದ್ದಾರೆ. So it's a cultural exchange ಮಾಡೋ ಅಂತ ಒಂದು ಪೋರ್ಟಲ್ ಅಂತ ತಿಳ್ಕೊಂಡ್ರೆ ಸಾಕು. ಸೊ ರಿಲಯನ್ಸ್ ಸಂಸ್ಥೆ ಭಾರತದ ಮೊದಲ ಹೈಡ್ರೋಜನ್ ದಹನಕಾರಿ ಎಂಜಿನ್ ಅನ್ನು ಹೆವಿ ಡ್ಯೂಟಿ ಟ್ರಕ್ಗಳಿಗಾಗಿ ಅನಾವರಣಗೊಳಿಸಿತು. Very very important. So petrol diesel ಕೇಳಿದಿರಾ, hydrogen ದಹನಕಾರಿ, hydrogen combustion ಇದು ಆಯ್ತಾ, ವೆರಿ ಇಂಪಾರ್ಟೆಂಟ್ ಕೇಳಬಹುದು. ಹೈಡ್ರೋಜನ್ ಯೂಸ್ ಮಾಡಿಕೊಂಡು ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಅಲ್ವಾ ಹೈಡ್ರೋಜನ್ ಅನ್ನೋದು. ಸೊ ಅದಕ್ಕೋಸ್ಕರ ಇಡೀ ಭಾರತದಲ್ಲಿ ಫಸ್ಟ್ ಟೈಮ್ ಈ ಅಶೋಕ್ ಲೈಲ್ಯಾಂಡ್ ಕಂಪನಿ ಜೊತೆ ಸೇರ್ಬಿಟ್ಟು ರಿಲಯನ್ಸ್ ಅವರು ಹೆವಿ ಡ್ಯೂಟಿ ಟ್ರಕ್, ದೊಡ್ಡ ಟ್ರಕ್ಗಳಿಗೆ ಸಂಬಂಧಪಟ್ಟಂಗೆ ಇದನ್ನ ಇನಾಗ್ರೇಟ್ ಮಾಡಿದ್ದಾರೆ, ಉದ್ಘಾಟನೆ ಮಾಡಿದ್ದಾರೆ. ಸೊ ಒಂದು ಒಳ್ಳೆ ಬೆಳವಣಿಗೆ. ಇಲ್ಲಿವರೆಗೂ ಪೆಟ್ರೋಲ್ ಡೀಸೆಲ್ ಅವು ಇವು ಪೊಲ್ಯೂಷನ್ಸ್ ಎಲ್ಲ ಮಾಡೋದು ಹಂಗೆ ಹಿಂಗೆ ಅಂತೆಲ್ಲ ಓದಿರ್ತಾರೆ. ಸೊ ಫಸ್ಟ್ ಹೈಡ್ರೋಜನ್ ಫ್ಯೂಯಲ್ ಉಪಯೋಗಿಸ್ಕೊಂಡು ಮಾಡ್ತಾ ಇರೋಂಥದ್ದು ಸ್ಟಾರ್ಟ್ ಮಾಡಿರೋದು ಯಾರು? ರಿಲಯನ್ಸ್ ಅವರು ಅಶೋಕ್ ಲೈಲ್ಯಾಂಡ್ ಜೊತೆ ಸೇರಿ. ಕರ್ನಾಟಕದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಬಿಬಿಎಂಪಿ ವ್ಯಾಪ್ತಿಯಲ್ಲಿ 108 ನಮ್ಮ ಕ್ಲಿನಿಕ್ಗಳಿಗೆ ಚಾಲನೆ ನೀಡಿದರು. ಸೊ ನಮ್ಮ ಸಿಎಂ 108 ಎಲ್ಲಾ ವಾರ್ಡ್ಗಳಲ್ಲೂ, 108 ವಾರ್ಡ್ಗಳಲ್ಲೂ ಒಂದೊಂದು ಕ್ಲಿನಿಕ್. ಸೊ ಬಡಬಗ್ಗರಿಗೆ ಎಲ್ರಿಗೂ ಹೆಲ್ಪ್ ಆಗ್ಲಿ, ಎಲ್ಲಾ ರೀತಿಯ ಒಂದು ಮೆಡಿಕಲ್ ಫೆಸಿಲಿಟಿ ಒಂದೇ ಕಡೆ ಸಿಗ್ಲಿ ಅಂತ ಅನ್ಬಿಟ್ಟು ಉದ್ಘಾಟನೆ ಮಾಡಿದ್ದಾರೆ. Very very important. ನಮ್ಮ ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಬಂದು ಉದ್ಘಾಟನೆ ಮಾಡಿದ್ರು. ಸೊ ಎಲ್ಲಾ ವಾರ್ಡ್ಗಳಲ್ಲೂ ಅಂದ್ರೆ 108 ವಾರ್ಡ್ಗಳಲ್ಲೂ ನಮ್ಮ ಕ್ಲಿನಿಕ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಯುಪಿ ಸರ್ಕಾರವು ಫ್ಯಾಮಿಲಿ ಐಡಿ ಪೋರ್ಟಲ್ ಅನ್ನ ಪ್ರಾರಂಭಿಸಿತು. So family ID portal so UP ಸರ್ಕಾರ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಏನಪ್ಪಾ ಈ ಫ್ಯಾಮಿಲಿ ಐಡಿ ಪೋರ್ಟಲ್ ಅಂತಂದ್ರೆ, ಒಂದು ಪೋರ್ಟಲ್ ಅಲ್ಲಿ, ಆ ಪೋರ್ಟಲ್ ಅಲ್ಲಿ ಒಂದು ಫ್ಯಾಮಿಲಿ, ಕಂಪ್ಲೀಟ್ ಫ್ಯಾಮಿಲಿ, ನೀವು ಗಂಡ ಹೆಂಡತಿ ಮಕ್ಕಳು, ಸೊ ನಿಮ್ಮ ಡಿಪೆಂಡೆನ್ಸೀಸ್ ಎಲ್ಲ ಒಂದ್ ಕಡೆ ಸಿಗ್ಬೇಕು ಎಲ್ಲ. ಯಾಕೆಂದ್ರೆ ಇದು ಕೆಲವು ಸ್ಕೀಮ್ಸ್ ಗಳೆಲ್ಲ ಲಾಂಚ್ ಮಾಡ್ತಾರಲ್ಲ, ಅದು ಕರೆಕ್ಟ್ ಆಗಿ ಎಫೆಕ್ಟಿವ್ ಆಗಿ ರೀಚ್ ಆಗ್ಲಿ. ಆಮೇಲೆ ಕೆಲವು ಅಕ್ರಮವಾಗಿ ನಮ್ಮ ಮನೇಲಿ ಅಷ್ಟು ಜನ ಇದಾರೆ, ಇಷ್ಟು ಜನ ಇದಾರೆ ಅಂತ ಸತ್ತೋದವ್ರನ್ನೆಲ್ಲ ಸೇರಿಸ್ಕೊಂಡು ಏನಾರು ಮಾಡ್ತಿರ್ತಾರೆ. ಸೊ ಬೆನಿಫಿಟ್ಸ್ ಯಾರಿಗ್ ತಲುಪಬೇಕೋ ಅಂತವ್ರಿಗೆ ತಲುಪ್ಲಿ ಅಂತ ಅಂದ್ಬಿಟ್ಟು ಈ ಫ್ಯಾಮಿಲಿ ID ಅನ್ನೋದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಪೋರ್ಟಲ್ ಅಂದ್ರೆ ಕೌಂಟ್ ಮಾಡ್ತಿದ್ದಾರೆ, ಎಷ್ಟು ಫ್ಯಾಮಿಲೀಸ್ ಇದೆ, ಎಷ್ಟು ಜನಕ್ಕೆ ತಲುಪ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ UP ಸರ್ಕಾರ ಸ್ಟಾರ್ಟ್ ಮಾಡಿದ್ದಾರೆ. 12ನೇ ವಿಶ್ವ ಹಿಂದಿ ಸಮ್ಮೇಳನ ಫಿಜಿಯಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಉದ್ಘಾಟನೆ ಮಾಡಿದ್ರು. ಸೊ 12ನೇ ವಿಶ್ವ ಹಿಂದಿ ಸಮ್ಮೇಳನವನ್ನ ಫಿಜಿ ದೇಶದಲ್ಲಿ ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ಟರ್ನು ಟ್ವಿಸ್ಟ್ ಮಾಡಿ ಕೇಳಲ್ಲ ನಿಮ್ಗೆ ಎಷ್ಟನೇ ಸಮ್ಮೇಳನ, 12ನೇದು, ಎಲ್ಲಿ, ಯಾರು ಉದ್ಘಾಟನೆ ಮಾಡಿದ್ರು, ಇಷ್ಟೇ ಬೇಸಿಕ್ ಕೇಳ್ತಾನೆ. ರಿಲಯನ್ಸ್ ತನ್ನ ರಿಟೇಲ್ ಅಂಗಡಿಗಳಲ್ಲಿ ಡಿಜಿಟಲ್ ರೂಪಾಯಿಯನ್ನ ಸ್ವೀಕರಿಸಿದ ಭಾರತದ ಮೊದಲ ಸಂಸ್ಥೆ. Very important. Reliance ಅವರು ಎಲ್ಲಾ ಫೀಲ್ಡ್ಗೂ ಕಾಲಿಡ್ತಾ ಇದ್ದಾರೆ. ರಿಟೇಲ್ ಅಂಗಡಿಗಳು ನೋಡಿದಿರಲ್ಲ ನೀವೆಲ್ಲ, ತರಕಾರಿ, ಹಣ್ಣು, ನಿಮ್ಮ ದಿನಸಿ ಸಾಮಾನುಗಳನ್ನೆಲ್ಲ ತಗೊಳಕ್ ಹೋಗ್ತಿರಲ್ಲ, ಅಲ್ಲಿ ಈ ಡಿಜಿಟಲ್ ರೂಪಾಯಿಗಳನ್ನ ಅಂದ್ರೆ ಡಿಜಿಟಲ್ ಕರೆನ್ಸಿಯನ್ನ ಸ್ವೀಕರಿಸಿದ ಭಾರತದ ಮೊದಲ ಸಂಸ್ಥೆ. ಏನು ಡಿಜಿಟಲ್ ಕರೆನ್ಸಿ? ನೀವೇನ್ ಗೂಗಲ್ ಪೇ, ಫೋನ್ ಪೇ ಎಲ್ಲ ಮಾಡ್ತಿರಲ್ಲ ಅದೇ ಟೈಪ್ ಅಲ್ಲಿ, ಬಟ್ ಆ ಗೂಗಲ್ ಪೇ, ಫೋನ್ ಪೇ ಮಾಡಿದ್ದನ್ನ ನೀವು ATM ಹೋಗ್ಬಿಟ್ಟು ಕ್ಯಾಶ್ ರೂಪದಲ್ಲಿ ವಿಡ್ರಾ ಮಾಡ್ಕೋತೀರಾ, ಅದು ಡಿಜಿಟಲ್ ಕರೆನ್ಸಿ ಆಗಲ್ಲ. ಈ ಡಿಜಿಟಲ್ ಕರೆನ್ಸಿ ಅಂತಂದ್ರೆ ಹೆಂಗೆ ಅಂದ್ರೆ, ಸೊ ನಿಮ್ಮ ಅಕೌಂಟ್ ಅಲ್ಲಿ ಇಷ್ಟಿದೆ ಅಂತ ಗೊತ್ತಾಗುತ್ತೆ, ಅದನ್ನ ಕ್ಯಾಶ್ ತರ ಕನ್ವರ್ಟ್ ಮಾಡಕ್ಕಾಗಲ್ಲ. ನೀವು ಇನ್ನೊಂದೇನೋ ಪರ್ಚೇಸ್ ಮಾಡ್ಬೇಕು ಅಂದ್ರೆ ಅದನ್ನ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೋದು, ಆಯ್ತಲ್ಲ. ಸೊ ಒಬ್ರಿಂದ ಒಬ್ರಿಗೆ ಟ್ರಾನ್ಸ್ಫರ್ ಮಾಡ್ಬೋದು, ಎಲೆಕ್ಟ್ರಾನಿಕ್ಲಿ ಟ್ರಾನ್ಸ್ಫರಬಲ್ ಅದು ಡಿಜಿಟಲ್ ಕರೆನ್ಸಿ ಅನ್ನೋದು. ಅದನ್ನ physically hard copy notes, coins ಈ ತರ ವಿಡ್ರಾ ಮಾಡಕ್ಕಾಗಲ್ಲ. ಸೊ ಈ ತರ ಡಿಜಿಟಲ್ ರೂಪಾಯಿಯನ್ನ ಸ್ವೀಕರಿಸಿದ್ದು ಯಾರಪ್ಪ ಅಂದ್ರೆ ರಿಲಯನ್ಸ್ ಸಂಸ್ಥೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಟೋಕ್ಮಾರ್ಕ್ ಎನರ್ಜಿ ಈ ಸಂಸ್ಥೆಯವರು ಪರಮಾಣು ಸ್ಥಾವರಗಳಲ್ಲಿ ಪರೀಕ್ಷೆಗಾಗಿ ವಿಶ್ವದ ಮೊದಲ ಸೂಪರ್ ಮ್ಯಾಗ್ನೆಟ್ಗಳನ್ನ ನಿರ್ಮಿಸಿದ್ದಾರಂತೆ. ಸೊ ಈ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಎಲ್ಲ ಟೆಸ್ಟಿಂಗ್ ಎಲ್ಲ ಮಾಡ್ತಾರಲ್ಲ, ಅಲ್ಲಿ ಆ ಟೆಸ್ಟಿಂಗ್ ಪರ್ಪಸ್ಗೋಸ್ಕರ ಸೂಪರ್ ಮ್ಯಾಗ್ನೆಟ್ಸ್ ಗಳನ್ನ ನಿರ್ಮಾಣ ಮಾಡಿದಾರಂತೆ. Very very important. Super magnets ಅವಶ್ಯಕತೆ ಎಲ್ಲಾ ಫೀಲ್ಡ್ ಅಲ್ಲೂ ಇದೆ, ನಿಮಗೆ ಗೊತ್ತಿದ್ದದು. ಈ ತುಂಬಾ ಅಡ್ವಾನ್ಸ್ಡ್ ಸೂಪರ್ ಮ್ಯಾಗ್ನೆಟ್ಸ್ ನ ಈ ಟೋಕೋಮಾರ್ಕ್ ಎನರ್ಜಿನವರು, ಆ ಕಂಪನಿಯವರು ಉದ್ಘಾಟನೆ ಮಾಡಿದ್ದಾರೆ, ಅಂದ್ರೆ ಸೃಷ್ಟಿ ಮಾಡಿದ್ದಾರೆ ಆ ಸೂಪರ್ ಮ್ಯಾಗ್ನೆಟ್ ಇದನ್ನ, ಆಯ್ತಾ. ಇದು ಸ್ವಲ್ಪ ಅಡ್ವಾನ್ಸ್ ನೋಡಿ ಇಲ್ಲಿ ಇದೆ, ಅದು ಹೆಂಗೆ ಏನು ಫಂಕ್ಷನಾಲಿಟಿ ಅವೆಲ್ಲ ಡೀಟೇಲ್ ಆಗಿ ಏನು ತಿಳ್ಕೊಳೋ ಅವಶ್ಯಕತೆ ಏನಿಲ್ಲ. ನೋಡಿ, Tokamak Energy built first super magnets for testing in nuclear plant.
ಭಾರತೀಯ ಅಮೆರಿಕನ್ ವಿದ್ಯಾರ್ಥಿನಿ Natasha Periyanayagam, very important. Natasha Periyanayagam ಅವರನ್ನ ವಿಶ್ವದ ಪ್ರಕಾಶಮಾನವಾದ ವಿದ್ಯಾರ್ಥಿ, ಅಂದ್ರೆ ಬಹಳ ಬ್ರೈನಿ ಸ್ಟೂಡೆಂಟ್, ಬಹಳ ಇಂಟೆಲಿಜೆಂಟ್ ಸ್ಟೂಡೆಂಟ್ ಅಂತ ಅಂದ್ಬಿಟ್ಟು ವಿಶ್ವದಲ್ಲೇ ಕೆಲವು ಒಂದು ಕ್ರೈಟೀರಿಯಾಸ್ ಇರುತ್ತೆ, ಕೆಲವು ಟೆಸ್ಟ್ಗಳೆಲ್ಲ ಅಲ್ಲಿ US ಅಲ್ಲಿ ಪಾಸ್ ಮಾಡಿರ್ತಾರೆ. ಸೊ ಬೇಸ್ಡ್ ಆನ್ that ವಿಶ್ವದ ಪ್ರಕಾಶಮಾನವಾದ ವಿದ್ಯಾರ್ಥಿ, ಪ್ರಕಾಶಮಾನವಾದ ಅಂದ್ರೆ ಬಂದ ತಕ್ಷಣ ಲೈಟ್ ಬರೋದು ಆತರ ಅಲ್ಲ, ತುಂಬಾ ಇಂಟೆಲಿಜೆಂಟ್ ಅಂತ ಅಂದ್ಬಿಟ್ಟು. ಸೊ ಕೇಳ್ಬೋದು, ಯಾಕಂದ್ರೆ ಇವ್ರು ಭಾರತೀಯ ಮೂಲದವರು, ಅದಕ್ಕೋಸ್ಕರ ನತಾಶಾ ಪೆರಿಯ ನಾಯಗಂ ಅನ್ನೋರು. ಹೇಳದ್ನಲ್ಲ, ಅದಕ್ಕೆ ಟೆಸ್ಟ್ ಎಲ್ಲ ನೀವು ಹೆಂಗ್ ಪಾಸ್ ಆಗಿದ್ದಾರೆ ಸರ್, ಏನ್ ನಾಲೆಡ್ಜ್ ಇದೆ ಅದೆಲ್ಲ ಕೇಳಕ್ ಹೋಗ್ಬಿಡಿ. ಅಲ್ಲಿ ಏನೋ ಕೆಲವು ಪ್ರೊಸೀಜರ್ ಇಟ್ಟಿರ್ತಾರೆ, 4-5 ರೌಂಡ್ ಟೆಸ್ಟ್ಗಳು, ಅವನ್ನೆಲ್ಲ ಕ್ಲಿಯರ್ ಮಾಡಿರೋದ್ರಿಂದ ಇವ್ರಿಗೆ ಆ ಪ್ರಶಸ್ತಿನ ಕೊಟ್ಟಿದ್ದಾರೆ. ಆಯ್ತಾ, ನತಾಶಾ ಪೆರಿಯ ನಾಯಗಂ. ಸ್ಕೈ ಏರ್ ಸಂಸ್ಥೆ ಡ್ರೋನ್ಗಳಿಗಾಗಿ ಭಾರತದ ಮೊದಲ ಸಂಚಾರ ನಿರ್ವಹಣಾ ವ್ಯವಸ್ಥೆಯನ್ನ ಪ್ರಾರಂಭಿಸಿದಾರಂತೆ. ಸೊ ಡ್ರೋನ್ಗಳು ಸಿಕ್ಕಾಪಟ್ಟೆ ಹಾರಬೇಕು ಅಂದ್ರೆ ನಮಗೆ ಹೆಂಗಿಲ್ಲಿ ಕೆಳಗಡೆ ಬಸ್ಸು, ಕಾರು, ಸ್ಕೂಟ್ರು, ಟ್ರಾಫಿಕ್ಗಳೆಲ್ಲ ಮೇಂಟೈನ್ ಆಗುತ್ತಲ್ಲ, ಅಂದ್ರೆ ಕ್ರಿಯೇಟ್ ಆಗುತ್ತಿಲ್ಲಲ್ಲ, ಅದೇ ತರ ಡ್ರೋನ್ಗಳಿಗೂ ಕೂಡ ಅದು ಬೇರೆ ಕಡೆ ಇದ್ರೂ ಕೂಡ ಡ್ರೋನು ಎಲ್ಲ ಇಲ್ಲಿಂದನೇ ಎಲ್ಲ ಆಪರೇಟ್ ಮಾಡೋದು ಗೊತ್ತಿದೆ ನಿಮ್ಗದು. ಸೊ ಅವಕ್ಕೂ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ತರ. ಸೊ ಅವಕ್ಕೂ ಒಂದು ರೂಟ್ ಅಂತ ಇರ್ಬೇಕಲ್ಲ, ಹೆಂಗೆ ಹೆಂಗ್ ಆಪರೇಟ್ ಮಾಡ್ಬೇಕು, ಹೆಂಗ್ ಹೋಗ್ಬೇಕು. ಸೊ ಆ ತರದ ಒಂದು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಡ್ರೋನ್ಗಳಿಗೋಸ್ಕರ ಮಾಡಿದ ಸಂಸ್ಥೆ ಯಾವ್ದಪ್ಪ ಅಂದ್ರೆ ಸ್ಕೈ ಏರ್ ಸಂಸ್ಥೆ. ಕೇಳಬಹುದು, ಇದನ್ನ ನಮ್ ಗಡ್ಕರಿ ಬಂದು ಇನಾಗ್ರೇಟ್ ಮಾಡಿದ್ರಂತೆ. ರೋಹಿತ್ ಶರ್ಮಾ ಎಲ್ಲಾ ಫಾರ್ಮ್ಯಾಟ್ಗಳಲ್ಲಿ ಶತಕ ಗಳಿಸಿದ ಮೊದಲ ಭಾರತೀಯ ನಾಯಕ. Very important. Rohit Sharma T20 ಆಗಲಿ, ಒನ್ ಡೇ ಅಂಡ್ ಟೆಸ್ಟ್ಗಳಲ್ಲಿ ಆಸ್ ಎ ಕ್ಯಾಪ್ಟನ್ ಎಲ್ಲಾ ಫಾರ್ಮ್ಯಾಟ್ಗಳಲ್ಲಿ, ಕ್ರಿಕೆಟ್ ಅಲ್ಲಿ ಯಾವ್ಯಾವ ಫಾರ್ಮ್ಯಾಟ್ ಇದೆಯಲ್ಲ ಎಲ್ಲಾ ಫಾರ್ಮ್ಯಾಟ್ಗಳಲ್ಲಿ ಶತಕ ಅಂದ್ರೆ ಸೆಂಚುರಿ ಹೊಡೆದಂತ ಫಸ್ಟ್ ಕ್ಯಾಪ್ಟನ್. ಕ್ಯಾಪ್ಟನ್ ಹೇಳ್ತಾ ಇರೋದು ಇವರೇ ಫಸ್ಟ್ ಈ ಒಂದು ಅಚೀವ್ಮೆಂಟ್ ನ ಮಾಡಿದ್ದು. ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಸೊ ಇಷ್ಟು ಕೂಡ ಫೆಬ್ರವರಿ ತಿಂಗಳ ಕರೆಂಟ್ ಅಫೇರ್ಸ್ ಭಾಗ 4. ಇನ್ನು ಒಂದು ಅಥವಾ ಎರಡು ವಿಡಿಯೋ, ಇನ್ನು ಎರಡು ವಿಡಿಯೋ ಅನ್ಕೊಳ್ಳಿ, ಫೆಬ್ರವರಿ ತಿಂಗಳಿಗೆ ಸಂಬಂಧಪಟ್ಟಂಗೆ ಮಾಡಿ ಮಾರ್ಚ್ ತಿಂಗಳ ಕರೆಂಟ್ ಅಫೇರ್ಸ್ ನ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಆಪ್ ನ ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊಳ್ಳಿ ಪ್ಲೇಸ್ಟೋರ್ ಇಂದ. ನಿಮ್ದು ಏನೇ ಡೌಟ್ಸ್ ಇದ್ರು ಅಲ್ಲಿ ಚಾಟ್ ಅಂತ ಆಪ್ಷನ್ ಇದೆ, ಚಾಟ್ ಮಾಡಿ ನನ್ನ ಜೊತೆ ನೀವು ನೇರವಾಗಿ ಕಮ್ಯುನಿಕೇಟ್ ಮಾಡ್ಬೋದು. ಸೊ ಚೆನ್ನಾಗಿ ಓದಿ. ಆಮೇಲೆ ಎಲೆಕ್ಷನ್ ಇದೆ, ಯಾವ್ದು ನೋಟಿಫಿಕೇಶನ್ ಆಗಲ್ಲ ಅಂತೆಲ್ಲ ತಲೆ ಕೆಡಿಸ್ಕೋಬಿಡಿ, ಆಗ್ತಾ ಇರುತ್ತೆ. ಸೊ ಪ್ರಿಪ್ರೇಷನ್ ಆರಾಮ ಮಾಡ್ತಾ ಇರ್ರಿ. ಎಲ್ಲಾರು ಅಯ್ಯೋ ಏನೋ ಎತ್ತೋ ಅಂತ ಓದೋದ್ ಬಿಟ್ಬಿಟ್ಟಿದ್ದಾರೆ ನಾನ್ ನೋಡ್ದಂಗೆ. ಹಂಗೆಲ್ಲ ಹೋಪ್ಸ್ ಕಳ್ಕೊಬೇಡಿ, ಓದಕ್ ಸ್ಟಾರ್ಟ್ ಮಾಡಿ. ದಿನ ಟಚ್ ಅಲ್ಲಿ ಇರ್ರಿ. ಸಡನ್ ಆಗಿ ಓದಕ್ ಹೋದಾಗ ಎಲ್ಲ ಮರ್ತೋದಂಗ ಅನ್ಸ್ಬಿಡುತ್ತೆ, ಅದ್ ಬೇಡ. ಪ್ರಿಪ್ರೇಷನ್ ನಡೀತಾ ಇರ್ಲಿ, ಆಯ್ತಾ? ಸಿಗೋಣ ಇನ್ನೊಂದು 2-3 ಡೇಸ್ ಅಲ್ಲಿ ಫೆಬ್ರವರಿ ತಿಂಗಳನ್ನ ಮುಗಿಸೋಣ. Thank you, good night, bye.